ವಿಠಲ್ ಚಿಕ್ಕಲಗುಂಡಿಯವರ ಸಾರ್ ನೇತೃತ್ವದಲ್ಲಿ ತಾಯಿಯ ಋಣ ಮಣ್ಣಿನ ಗುಣ ಆರ್ಥರ್ ಕರಿಮಣಿ ಮಾಲೀಕ ನೀನಲ್ಲ ಎಂಬ ಸುಂದರ ಸಾಮಾಜಿಕ ನಾಟಕ ನಾಟಕವಿರುತ್ತದೆ. ಶುಕ್ರವಾರ ದಿನಾಂಕ ಎರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ವಸಂತನ ಕಡಕ್ಬಾವಿ ಇವರ ಸಾರಥ್ಯದಲ್ಲಿ ಇರುತ್ತದೆ. ಎಲ್ಲ ಕಲಾಭಿಮಾನಿಗಳು ಕಲಾಭಿಮಾನಿಗಳು ನೋಡಲು ಬಂದು ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಇತಿಹಾಸವನ್ನೇ ಬದಲಾಯಿಸಬಲ್ಲ ಈ ಕಾಶಿರಾಮನ ಬಾಳಿಗೆ ಮುಳ್ಳಾಗಿರುವ ಮಳ್ಳ ಕುರಿ ಯಾವುದಿರಬೇಕು? ಹೆತ್ತ ತಂದೆ ಕತ್ತರಿ ತೆಗೆಸಿದ ನಾನೆಷ್ಟು ಪ್ರಚಂಡನಿದ್ದರೂ ಏನು ಲಾಭ? ಕೋಟ್ಯಾಂತರ ಜನರನ್ನು ಸೂಟ್ ಮಾಡಬಲ್ಲ ಈ ಹುಲಿರಾಯ ಮನೆಯಲ್ಲಿರುವಾಗ ನನ್ನ ತಂದೆಯನ್ನ ಕೊಲೆ ಮಾ ಕೊಲೆ ಮಾಡಿ ಹೋಗಿರೋರೆಂದರೆ ಆ ಕಾರ್ಯವನ್ನು ಪತ್ತೆ ಹಚ್ಚಿ ಅವರ ಕತ್ತು ತೆಗೆಯಲಾರದೆ ಬಿಡಲಾರ ಈ ಕಾಶಿರಾಮ. ಈಗಲೇ ಈ ಕಾರ್ಯವನ್ನು ಸಿಐಡಿ ತನಿಖೆಗೆ ದೂರು ನೀಡಿ ಕಾರ್ಯವನ್ನ ಎಚ್ಚರಗೊಳಿಸಬೇಕು. ಹೋ, ಅವಳು ಪಾರ್ವತಿ ಅಲ್ವೇ? ಈ ಕಡೆ ಬರ್ಲಿ ಬರ್ಲಿ ವಿಶ್ವಾಸವಾಯ್ತು. ನಿಲ್ಲು ಪಾರ್ವತಿ,
ಯಾಕೆ ಸರ್, ನನ್ನ ಹತ್ರ ಏನ್ ಕೆಲ್ಸ?
ಮಹತ್ವದ ಕೆಲಸವಿದೆ ಪಾರ್ವತಿ. ಕಂಕಣ ಬಲ ಕೂಡಿ ಬಂದ ನಿನ್ನಂತ ತರುಣಿಗೆ ಅವನ್ಯಾವನ ಪಡಪೋಸಿಲುತ್ತ ನಿನ್ನ ಬಾಳನ್ನೇ ಹಾಳು ಮಾಡಿದ. ಆ ಹಾಳು ಮಾಡಿದ ಬಾಳನ್ನ ನಾನಿಂದು ಪೂರ್ಣಗೊಳಿಸಲೆಂದು ನಿಲ್ಲಿಸಿದೆ ಪಾರ್ವತಿ.
ಹ, ನಿನ್ನಿಂದ ಆ ಕೆಲಸ ಮಾಡಿಸಿಕೊಳ್ಳಲಿಕ್ಕೆ ನಾನೇನು ಬಂಧು ಬಾಂಧವರನ್ನ ಕಳೆದುಕೊಂಡ ಪರದೇಶಿ ಹೆಣ್ಣಲ್ಲ, ಸರಿ ಆಚೆ ಚಾಟಲ್ಲ.
ಪಾರ್ವತಿ, ಹಣದಾಸೆಗೆ ಘನವಾದ ಶೀಲರತ್ನವನ್ನೇ ಮಾರಲು ಹೊರಟ ನಿನ್ನ ತಂದೆ. ಅವನ್ಯಾವನು ನಿನ್ನ ಪಾಲಿನ ಸಿಂಧು. ಅವರೆಲ್ಲ ಈಗ ನಿನ್ನ ಆಪ್ತರಾಗಿದ್ದಾರೆ. ಇಷ್ಟೊತ್ತಿಗೆ ನಿನ್ನ ಕೊರಳಲ್ಲಿ ಕರಿಮಣ ಸರ ನೇತಾಡ್ತಿತ್ತು. ಅದನ್ನಿಂದ ನಾನು ಪೂರ್ಣಗೊಳಿಸ್ತೀನಿ. ವಾ.
ಏ ಕಾಶಿರಾಮ್, ನೀನು ಒಂದೇ ಒಂದು ಹೆಜ್ಜೆ ಮುಂದಕ್ಕಿಟ್ಟು ನೀ ನನ್ನನ್ನು ಮುಟ್ಟಲು ಬಂದಿದೀಯಾದ್ರೆ ನಿನ್ನ ಪರಿಣಾಮ ನೆಟ್ಟಗಾಗಕ್ಕಿಲ್ಲ. ಒಲ್ಲದ ಹೆಣ್ಣಿಗೆ ಒತ್ತಾಯಿಸಿ ತಾಳಿ ಕಟ್ಟುತ್ತೇನೆಂದು ನೀ ದಿಟ್ಟವಾಗಿ ನುಡಿದರೆ ನುಡಿದ ನಿನ್ನ ನಾಲ್ಗೆಯನ್ನು ಕತ್ತರಿಸಿ ಹಾಕುವೆ, ಎಚ್ಚರ.
ಎಚ್ಚರ ಎಚ್ಚರ ಎಂಬ ಮೂರಕ್ಷರವನ್ನು ಹುಟ್ಟಿದ ಮರುಕ್ಷಣಗೆ ಮರೆತು ಬಂದಿರುವ ಈ ಧೀರನಿಗೆ ಎಚ್ಚರ ಹೇಳ್ತೀಯಾ ಹೆಣ್ಣೆ? ಸಚ್ಚಿದಾನಂದ ಮೂರ್ತಿ ಇವಳೆಂದು ಪೂಜಿಸುವ ಈ ನಗರದಲ್ಲಿ ನನ್ನಿಂದ ಬಚಾವಾಗಿ ಆ ಹೆಣ್ಣೆ, ಇನ್ನೊಬ್ಬರ ಹುಡುಗನ ಮಾತು ಕೇಳಿ ನಿನ್ನ ಎಚ್ಚರವಾಗಿ ನುಡಿದರೆ ನಿನ್ನನ್ನು ನಾ ಕಚ್ಚದೆ ಬಿಡಲಾರೆ.
ಎಲ್ಲ ಹುಚ್ಚ, ನೀನು ನನ್ನನ್ನು ಕಚ್ಚುವಿಯಾ? ಏ ಲುಚ್ಚ, ನಿನ್ನ ಕಚ್ಚೆಯನ್ನು ಬಚ್ಚೆಯಾಗಿಡದೆ ನನ್ನನ್ನು ನೀ ಕಚ್ಚ ತೀರ್ತೇನೆಂದು ಕೆಚ್ಚನೆ ಮುಂದೆ ಮಾಡಿ ಬಂದ್ರೆ ಒಣಕಿ ಒಬ್ಬನಂತೆ ಕಚ್ಚಿ ಹಾಕಿ ಕೊಚ್ಚಿ ಬಿಡುವೆ, ಬಾರೋ ಈ ರಣ ಭೂಮಿಯಲ್ಲಿ.
ಲೇ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದೆಯಾ ರಂಡೆ? ಕಂಡವರ ಮಾತು ಕೇಳಿ ನೀ ಪುಂಡಳಂತೆ ಹಾರಾಡಿದರೆ ನಿನ್ನ ತೊಂಡೆ ಹಣ್ಣಿನಂತ ತುಟಿ ಕಚ್ಚದೆ ಬಿಡಲಾರೆ.
ಅಪ್ಸರೆ ಎಲ್ಲೋ ಇಂದ್ರನಂತೆ ಕನಸು ಕಾಣುತ್ತಿರುವ ನರೇಂದ್ರ, ಹೆಣ್ಣು ಕುಲ ಎಂದ್ರೇನು ಅಷ್ಟೊಂದು ಕೀಳಾಗಿ ಕಾಣುವರ ರಾಕ್ಷಸ. ಇದೇ ಹೆಣ್ಣು ಆ ಕೆಂಪು ಬ್ರಿಟಿಷರನ್ನು ಒದ್ದು ಓಡಿಸಲು ಕಚ್ಚಿ ಹಾಕಿ ಕೈಯಲ್ಲಿ ಕತ್ತಿ ಹಿಡಿದು ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಹೆಣ್ಣು. ಅದನ್ನು ನೀನು ಮರಿಬೇಡ ಪಾಪಿ.
ಹೆಣ್ಣು, ನಿನ್ನ ದೃಷ್ಟಿಯಲ್ಲಿ ಹೆಣ್ಣು ಜಗದ ಕಣ್ಣು ಪಾರ್ವತಿ. ಅಂತ ಹೆಣ್ಣುಗಳೆಲ್ಲ ಬ್ರಿಟಿಷರ ಬರ್ಬರ ಹೋರಾಟದಲ್ಲಿ ಹೆದರಿ ಸತ್ತವರೆಂಬುದು ಎಂಬುದನ್ನು ನೀನು ನೆನಪಿಸಿಕೋ.
ಅಂತ ವೀರ ಮಹಿಳೆಯರು ಸಾಯ್ಬೇಕಾದ್ರೆ ಅದಕ್ಕೆಲ್ಲ ನಿನ್ನಂತ ಸಿಂಡರ ಕಾರಣ. ಅಂದಾಗ ಉಳಿದಿದೆ ಇಂದಿಗೂ ಅವರ ಹೆಸರು ಭಾರತದ ಇತಿಹಾಸದ ತುಂಬ. ಅದನ್ನೆಲ್ಲ ನೀ ಮರೆತು ಮತ್ತೆ ನೀನು ಮುಂದಡಿ ಇಟ್ಟು ನನ್ನನ್ನು ಮುಟ್ಟಲು ಬಂದಿದೀಯಾ? ನಿನ್ನನ್ನು ಕೊಚ್ಚಿ ಹಾಕುತ್ತಾರೆ ಈ ಸಮಾಜದ ವೀರಗರ್ತಿಯರು.
ಸಮಾಜ ಇದೊಂದು ಮೂರ್ಖ ಸಮಾಜ ಪಾರ್ವತಿ. ಈ ಸಮಾಜದಲ್ಲಿ ಎಂತ ವೀರ ಮಹಿಳೆಯರು ಮರೆಮಾಚಿಕೊಂಡಿದ್ದಾರೆ ಗೊತ್ತೇ ನಿನಗೆ? ಗಂಡನೇ ದೇವರೆಂದು ನಮಗೆ ಮಾತನ್ನು ಹೇಳಿ ಮರುಕ್ಷಣವೇ ಮಂಗ ಜಾತಿಯವಳಾಗಿ ಮೆರೆದು ಬಂದ ಆದರದ ಹೆಣ್ಣುಗಳಿಷ್ಟಲ್ಲ ಈ ನಿನ್ನ ಸಮಾಜದಲ್ಲಿ.
ಏಯ್
ಪತಿಯೇ ಪರಮಾತ್ಮನೆಂದು ಮೂರು ಮಕ್ಕಳಿಗೆ ತಾಯಿಯಾಗಿ ತನ್ನ ಮಾಯದ ಛಾಯೆಯನ್ನು ಬೀಸಿ ಆ ಮೂರು ಮಕ್ಕಳನ್ನು ಮೆರೆತು ಬೆರೆತು ಬಂದ ಆದರದ ಹಾದರಗಿತ್ತಿಯರೆಚ್ಚಿನ ಈ ನಿನ್ನ ಸಮಾಜದಲ್ಲಿ ಹಣದಾಸೆಗೆ ಹೆಂತನವನ್ನೇ ಮಾರಿಕೊಳ್ಳುವ ನಿನ್ನಂತ ಹೇಸಿಯನ್ನು ಗಳಿಸಲ್ಲ ಈ ನಿನ್ನ ಸಮಾಜದಲ್ಲಿ ಎಂದಾಗ ಎಲ್ಲಿಂದ ಎದ್ದು ಬರುವರು ನಿನ್ನಂತ ವೀರ ಮಹಿಳೆಯರು?
ನಾಯಿ, ಈ ಜಗದ ಗರ್ತಿಯರಿಗೆಲ್ಲ ಇಂಥ ಕೊಟ್ಟ ಶಬ್ದಗಳು ನುಡಿಬೇಕಾದ್ರೆ ನಿನ್ನ ಹೆತ್ತ ತಾಯಿಯ ಬಸಿರು ಆದರದ ಬಸಿರು. ದಿಟ್ಟವಾಗಿ ನೀ ನನ್ನನ್ನು ಮುಟ್ಟಲು ಬಂದಿದೀಯಾದ್ರೆ ನಿನ್ನನ್ನು ಇದೇ ಮೆಟ್ಟಿನಿಂದ ಹೊಡೆದು ಜೀವನ ತೆಗಿಬೇಕಾಗುತ್ತೆ. ಎಚ್ಚರ!
ಹೇಸಿ ಹೆಣ್ಣೆ, ನನ್ನೇ ಮೆಟ್ಟಿಲ ಹೆದರಿಸುವ ಹೇಸಿ ಹೆಣ್ಣೆ, ಮುಗಿಯಿತೋ ನಿನ್ನ ಶೀಲದ ಸೊಬಗು.
ಲೇ ಮೈಮುರುಕ ಕಾಶಿರಾಮ, ಮೊದಲು ಬಿಡಲೇ ಈ ಹುಡುಗಿಯ ಕೈಯನ್ನ. ಇರದಿದ್ದ ಈ ಗ್ರಾಮದ ರಕ್ಷಣಾ ದೇವತೆಯ ಈ ಹರಿತವಾದ ಕೊಡಲಿ ನಿನ್ನೆದೆಯನ್ನು ಸೀರ್ತಾ ಇದೆ. ಎತ್ತರ!
ನನ್ನ ಈ ಬರ್ಬರ ಹೋರಾಟದಲ್ಲಿ ಭಾಗವಹಿಸಲು ಬಂದವನು ನೀನೇ ಒಳ್ಳೆ ಲೊಚ್ಚ.
ನಿಮ್ಮಂತ ಹೇಸಿ ಶ್ರೀಮಂತರ ಶಿರ ಕಡಿದು ಈ ಊರ ಬಾಗಿಲಿಗೆ ನೇತು ಹಾಕಲು ಬಂದಿರುವ ನಿನ್ನ ಪಾಲಿನ ಹುಲಿರಾಯ,
ಅಂದ್ರೆ
ಹೇಸಿ ಕೆಲಸ ಮಾಡುವ ನಿಮ್ಮಂತವರಿಗೆ ಒದ್ದು ಬುದ್ಧಿ ಹೇಳಲು ಬಂದಿರುವ ಈ ಗ್ರಾಮದ ಹೆಮ್ಮೆಯ ಜನ ಮೆಚ್ಚಿದ ನಾಯಕ
ಲೇ ಶಿವರಾಮ್,
ಬರೀ ಶಿವರಾಮನಲ್ಲಲೇ. ಇಂತಹ ಪಾಪದ ಕೆಲಸ ಮಾಡಿದವರು ನಿಮ್ಮ ದೇಹವನ್ನು ಕತ್ತರಿಸಿ ಈ ಭೂತಾಯಿಗೆ ಅಭಿಷೇಕ ಮಾಡಲು ಬಂದಿರುವ ಹುಲಿರಾಯ, ಮರ್ಯಾದೆಯಿಂದ ನೀನಿವಳಿಗೆ ಶರಣೆನ್ನದೆ ಹೋದರೆ ಶರಣೆನ್ನದ ನಿನ್ನ ಕೈಯನ್ನ ಕತ್ತರಿಸಿ ಹಾಕಬೇಕಂತದೆ. ಎತ್ತರ!
ಲೇ ಶಿವರಾಮ್, ಇನ್ನೊಬ್ಬರ ಹೆಂಜಲಕ್ಕಿಂದ ಬದುಕುವ ನಾಯಿ ನಿನಗೆಷ್ಟು ಬಂದಿದೆ ಲೇ ಸೊಕ್ಕು? ನೀನು ಇದೇ ರೀತಿ ನನ್ನ ಮುಂದೆ ಹಾರಾಡಿದರೆ ನಿನ್ನ ಜೀವ ಸಹಿತ ಬಿಡಲಾರೆ.
ನನ್ನ ಜೀವ ತೆಗೆದು ನೀನಾಕಲೆ, ಅದು ನಿಮ್ಮಪ್ಪನಿಂದಲೂ ಸಾಧ್ಯ ಇಲ್ಲ. ಅಂತ ಗಂಡಸು ನೀನಾಗಿದ್ರೆ ನಿನ್ನ ತಂದೆಯ ಕೊಲೆ ಮಾಡಿದ ಪಾಪಿ ಯಾರು ಅಂತ ನೀನು ಕಣ್ಣು ಹಿಡಿತಾ ಇದ್ದೆ.
ಮೋಸದಿಂದ ನನ್ನ ತಂದೆಯನ್ನು ಯಾರು ಕೊಂದವರೆಂದು ತಿಳಿದರೆ ಆ ಸೇಡಿಗಾಗಿ ನಾನಿದ್ದೇನೆ. ನೀನನ್ನು ನನಗೆ ಹೇಳಬೇಕಾಗಿಲ್ಲ.
ಹಾಗಾದ್ರೆ ಈ ಹೆಣ್ಣಿನ ರಕ್ಷಣೆಗೆ ನಾನಿದ್ದೇನೆ. ಬಾರಲೆ ಬಾರಲೆ, ನೀನು ಕಾಣಿಸಾಗಿದ್ರೆ ಇನ್ನೊಂದು ಸರ್ತಿ ಇವಳ ಕೈಯನ್ನು ಮುಟ್ಟಿ ನೋಡು. ನೀ ಮುಟ್ಟಿದ ಕೈಯನ್ನ ಕತ್ತರಿಸಿ ಹಾಕಿ ಬರುವ ರಕ್ತದಿಂದ ಇವಳ ಹಣೆಗೆ ನಾನು ತಿಲಕ ಎಳೆದಿದ್ರೆ ನಾನು ಜನ ಮೆಚ್ಚಿದ ಜನನಾಯಕ ಶಿವರಾಮನೇ ಅಲ್ಲದೆ. ಬಾರಲೆ ಗಂಡಸಾಗಿದ್ರೆ.
ಲೇ ಶಿವರಾಮ್, ಈ ನಾಡಿಗೆ ನಾನೇ ದೊರೆ ಎಂದು ಛಲ ಸಾಧಿಸಿ ಹೊರಟಿರುವ ನಿನ್ನ ಬಾಳಿಗಿನ ಬೆಂಕಿ ಹಚ್ಚಿ ನಿನ್ನನ್ನೇ ಹತ ಮಾಡಿ ಕೊನೆಗೆ ಇವಳ ಕತ್ತಿ ಕುತ್ತಿಗೆಗೆ ತಾಳಿ ಕಟ್ಟದಿದ್ದರೆ ನನ್ನ ಹೆಸರು ಶಿವರಾ ಕಾಶಿರಾಮನೇ ಅಲ್ಲ. ಬರ್ತೀನಿ ಕಣೇ, ಬರ್ತೀನಿ. ನಾಳೆ ನಿನ್ನ ಮನೆಗೆ ಬರ್ತೀನಿ. ನಾನು ಅಂದದ ಗಂಡು ಅನ್ನೋದನ್ನ ಮರಿದ.
ಹೋಗಲೇ ಹೋಗು, ನಿನ್ನಂತಹ ನಾಮರ್ದರಿಗೆ ಎಲ್ಲಿ ಬರಬೇಕು ಆ ಅಂಜದ ಗಂಡು ಅನ್ನೋ ಪದವಿ? ದಾರಿಯಲ್ಲಿ ಹೋಗುವ ಹೆಣ್ಣಿನ ಶೀಲವನ್ನು ಮಾನಭಂಗ ಮಾಡುವ ನೀನು ಅಂಜದ ಗಂಡಂತೆ, ಅಂಜದ ಗಂಡು. ಏಯ್, ನಾನು ದಾರಿ ತಪ್ಪಿದ ಮಗನಾಗಿರಬೇಕು, ಆದ್ರೆ ತಂದೆಗೆ ತಕ್ಕ ಮಗ. ಹಾ ಪಾರ್ವತಿ, ನೀನೇನಿಲ್ಲಿ ನಿರ್ಜನವಾದ ಪ್ರದೇಶದಲ್ಲಿ ಒಬ್ಬರೇ ಅಡ್ಡ ಅಡ್ಡಾಡಬಾರ್ದು.
ನೋಡಿ, ಈ ಬೇಟೆಗಾರನ ಬಲೆಯಿಂದ ಪಾರು ಮಾಡಿದಕ್ಕೆ ನಿಮಗೆ ನನ್ನ ಅನಂತ ಧನ್ಯವಾದಗಳು.
ನಿಜವಾಗಿ ಪಾರ್ವತಿ,
ನೋಡಿ, ನೀವು ನನ್ನ ಕೈ ಹಿಡಿದು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಗಂಡನಾಗಬೇಕೆಂದು ನಿಮ್ಮಲ್ಲಿ ನಾನು ಬೇಡಿಕೊಳ್ತೀನಿ.
ಪಾರ್ವತಿ, ಬಡವನಾದ ನನ್ನಿಂದ ಇದು ಸಾಧ್ಯನಾ?
ಹಾ ಬಡತನ ಬಡತನ ಬಡತನ, ಎಲ್ಲಿದೆ ಈ ಬಡತನ? ಹಲ್ಕ ಕೆಲಸ ಮಾಡಿ ಕಾರಿನಲ್ಲಿ ಮೆರಿತಾರಲ್ಲ ಅವರು ಬಡವರು, ನೀವು ಶ್ರೀಮಂತರು. ಪರ ಹೆಣ್ಣಿಗೆ ಆಶ್ರಯದಾತನಾಗಿ ನನ್ನ ಪಾಲಿಗೆ ದೇವರಾಗಿ ನನ್ನ ಕೈ ಹಿಡಿಯುವ ನೀವೇ ನನ್ನ ಪಾಲಿನ ದೇವರು.
ಮೆಚ್ಚಿದ ಪಾರ್ವತಿ, ಮೆಚ್ಚಿದೆ ನಿನ್ನ ನಿಚ್ಚಳವಾದ ಉತ್ತರಕ್ಕೆ. ಹಾ, ಬರುವ ಕಷ್ಟ ಸುಖಕ್ಕೆಲ್ಲ ಹೆಗಲಿಗೆ ಹೆಗಲಾಗುವ ನೀನು ನನ್ನ ಸತಿ. ಹಿಂದೆ ಮುಗೀತು ನಮ್ಮ ಗಾಂಧರ್ವ ವಿವಾಹ. ಪಾರ್ವತಿ, ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ಇದೇ ಸಂತೋಷದ ಸಮಯದಲ್ಲಿ ನಿನ್ನ ಮಧುರ ಕಂಠದಿಂದ ಇಂಪಾದ ಗೀತೆಯನ್ನು ಹಾಡಿ ಸಿಹಿ ಮುತ್ತಿನ ಕಾಣಿಕೆಯನ್ನ ನೀಡಬಾರದೇ ನನ್ನ ಚೆಲುವೆ.
ಆಯ್ತು ನನ್ನ ರಾಜ.
ನನ್ನ ಚೆಲುವೆ ಬಳಿ ಬಳಿ ಬಂದು ಸಿಹಿ ಸಿಹಿ ಮುತ್ತಿನ ಕಾಣಿಕೆ.
ನಡೆ ಪಾರ್ವತಿ, ಹಾಗಾದ್ರೆ ಈ ವಿಷಯನ ನನ್ನ ಬಲವಂತನಿಗೆ ಹೇಳೋಣ. ನಡೆ ಹೋಗೋಣ. Hello hello
Hello hello hello.
Hello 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 ಜನ ಮೆಚ್ಚಿದ ನಾಯಕ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಕಂಡು ಹಲೋ ಜನ ಮೆಚ್ಚಿದ ನಾಯಕ ಎಂಬ ಸುಂದರ.